ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ.
ಓ.
ಏನ್ ಮಾಡ್ತಾ ಇದೀಯ? ಏನೇನೋ ಜೋಡಿಸ್ಕೊಬಿಟ್ಟಿದ್ಯಾ?
ಹಸಿ ಅಲಸಂದೆ ಕಾಳು ವಡೆ ಮಾಡೋಣ ಅಂತ.
ಹಸಿ ಅಲಸಂದೆ ಕಾಳು ವಡೆ.
ವಡೆ.
ಹಸಿ.
ಈಗ ಹಸಿ ಅಲಸಂದೆ ಕಾಳು ವಡೆ ಮಾಡೋಣ ಅಂತ. ಹಸಿಕಾಯಿ ಸಿಕ್ಕಿತ್ತು, ತಾಂಡ್ ಸುಲ್ದು ಇಕ್ಕೊಂಡಿದ್ದೀನಿ.
ಆಮೇಲೆ?
ಈಗ ಇದ್ರ ಒಂದಿಷ್ಟು ಕಡಲೆಬೇಳೆ, ಒಂದ್ ಸ್ವಲ್ಪ ಅಕ್ಕಿ ನೆನೆಕ್ ಇಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಚ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಚ್ಕೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ಹಚ್ಕೊಂಡಿದ್ದೀನಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನ ರುಬ್ಕೊಂತೀನಿ.
ಕಾಳನ್ನ ರುಬ್ಕಂತೀಯ?
ಹಾ.
ಹಸಿ ಕಾಳು ಸೀಸನ್ ಇರಲ್ಲ, ಅವಾಗೇನ್ ಹೆಂಗ್ ಮಾಡ್ಕೋದು?
ಆವಾಗ ಬೇಳೆ ಬೇಳೆ ನೆನೆಸಿ ಮಾಡಬೇಕು.
ಅಲಸಂದೆ ಬೇಳೆ ನೆನೆಸಿ ಮಾಡ್ಬೇಕಾ?
ಮಾಡಬೇಕು.
ಸರಿನಮ್ಮ. ಇವಾಗ ಅಲಸಂದೆ ಕಾಳು ಮತ್ತೆ ಏನು ಇನ್ನೇನು ರುಬ್ಕೊಂತೀಯ?
ಈಗ ಕಡಲೆಬೇಳೆ ಇದು ರುಬ್ಕೊಂತೀನಿ.
ಕಡಲೆ ಬೇಳೆನು ಅಕ್ಕಿ ಎಲ್ಲ ರುಬ್ಕೊಂತೀಯ?
ಅಕ್ಕಿ ಎಲ್ಲ ರುಬ್ಕೊಂತೀನಿ.
ಅಕ್ಕಿ ಏನ್ ಜಾಸ್ತಿ ಇಲ್ಲ?
ಜಾಸ್ತಿ ಏನ್ ಬೇಕಿಲ್ಲ, ಒಂದ್ ಸ್ವಲ್ಪ.
ಸ್ವಲ್ಪ. ಎಲ್ಲ ರುಬ್ಕೊಂತೀಯ?
ಎಲ್ಲ ರುಬ್ಕೊಂತೀನಿ.
ಆಯ್ತಮ್ಮ?
ಹ್ಞೂ, ಆಯ್ತು.
ಇಷ್ಟು ರುಬ್ಕೊಂಡ್ರೆ ಸಾಕಾ?
ಹ್ಞೂ, ಸಾಕು ಸಾಕು. ಇನ್ನೇನು ಅಡಿಗೆ ಸ್ವಲ್ಪ ತರಕಲಾಗೆ ರುಬ್ಕೊಂಬೋದು.
ಹಿಂಗೆ ರುಬ್ಕೊಂಡ್ರೆ ಸಾಕು.
ನುಣ್ಣಗೆ ರುಬ್ಬಿದ್ರೆ ಚಟ್ನಿ ಆಕೈತಿ.
ಇದು ವಡೆ. ಸರಿನಮ್ಮ. ಇವಾಗೆಲ್ಲ ಕಲ್ಸ್ಕೊಂತೀಯ ಇದೆಲ್ಲ ಎತ್ಕೊಂಡು?
ಹ್ಞೂ, ಈಗ ಎತ್ಕೊಂಡು ಕಲಸ್ಕೊಂತೀನಿ.
ಸರಿ, ಎಲ್ಲ ಕಲ್ಸ್ಕೊಂಡ?
ಹ್ಞೂ, ಎಲ್ಲ ಕಲ್ಸ್ಕೊಂಡು ಈಗ ಉಪ್ಪು ಹಾಕ್ಯಂತೀನಿ.
ಕಲ್ಸ್ಬಿಟ್ಟು ವಡೆ ಹಾಕೋದು. ನೀನು ಹಾಕ್ತಾ ಇರು, ನಾನು ತಿಂತಾ ಇರ್ತೀನಿ. ಎಲ್ಲ ಕಲ್ಸಿಕೊಂಡಮ್ಮ?
ಹ್ಞೂ, ಎಲ್ಲ ಕಲ್ಸಿಕೊಂಡಿದ್ದೀನಮ್ಮ. ಬಾಣ್ಲಿ ಇಕ್ಕಿದ್ದೀನಿ, ಎಣ್ಣೆ ಹಾಕ್ತೀನಿ.
ಎಣ್ಣೆ ಹಾಕೊಂತೀಯಾ?
ಹ್ಞೂ.
ಹಾಕೋ. ವಡೆ ಹಾಕ್ತೀಯಾ?
ಹಾಂ, ವಡೆ ಹಾಕ್ತೀನಿ.
ನಿಂದು ಯಾವ ಸ್ಟೈಲ್ ವಡೆ ಹಾಕೋದು?
ನಂದು ಯಾವ್ದೋ ಒಂದು ಸ್ಟೈಲ್ ಹಾಕೋದು. ನಿಮ್ಗೆ ಯಾವ ಸ್ಟೈಲ್ ಬೇಕು?
ನಾನು ಯಾವ ಸ್ಟೈಲ್ ಬೇಕೋ ಆ ಸ್ಟೈಲ್ ಹಾಕ್ತೀಯಾ? ಈ ಥರ ಹಾಕ್ತೀಯಾ? ತೋರಿಸ್ಬಿಡು.
ಈಗ ಜರ ಸೊಳಿ ಬಂದರೆ ನಮಗೆ ಹುಡುಗರಿಗೆ ತಂದ್ಬಿಟ್ಟು ಚಕ್ಕೆ ಕೆತ್ಕೊಂಬಂದ್ಬಿಟ್ಟು ಅದಕ್ಕೆ ಮೆಣಸು ಬೆಳ್ಳುಳ್ಳಿ ಎಲ್ಲ ಚಕ್ಕೆ ಜಜ್ಜಿ ರಸ ತಕ್ಕೊಂಬಿಟ್ಟು ಮೆಣಸು ಬೆಳ್ಳುಳ್ಳಿ ಅದ್ರ ಕುಟ್ಟಿ ಹಾಕ್ಬಿಟ್ಟು ಒಂದು ಕಬ್ಬಣ ಕಾಯ್ಲಿಕ್ಕಿ ಅದನ್ನ
ಕುಡಿತಿದ್ರಾ?
ಕಬ್ಬಣ ಕಾಯ್ಲಿಕ್ಕೆ ಅದ್ರ ಕೆದ್ದು ಬಿಡೋದು. ಎದ್ದು ಬಿಟ್ರೆ ಅದನ್ನ ಸೋಸ್ಬಿಟ್ಟು ಕುಡ್ದು ಬಿಡೋದು.
ನಂಗೂ ಒಂದ್ಸಲಿ ಮಾಡ್ಕೊಟ್ಟಿದ್ದೆ ತಾನೇ ನೀನು?
ಕೊರೋನಾ ಆದಾಗ.
ಯಪ್ಪ.
ನೋಡು, ಮೇಲಾಗ್ಲಿಲ್ವೇ? ಅಲ್ಲಿ ತಂದು ಯಾಕ ಜಾರ್ ಬಂದವೆ, ದೊಡ್ಡ ಮರ ಸೆಕೆ ತಂದು ಕುಟ್ಟಿ ಕಷಾಯ ಮಾಡ್ಕೊಡ್ಬೇಕು ಹುಡ್ಗುರ್ಗೆ ಅಂತಂದ್ರೆ, ತಿರ್ಗಾ ಬರುವಾಗ ಇಲ್ಲ ಚೆನ್ನಾಗ್ ಆಗ್ಬಿಟ್ಟಿದೀವಿ,
ಹಂಗ್ ಡ್ರಾಮಾ ಹೊಡಿತಾ ಇದ್ರಾ?
ಚೆನ್ನಾಗ್ ಆಗ್ಬಿಟ್ಟಿದೀವಿ ಅಂತ ಹೇಳಿ ಡ್ರಾಮ ಹೊಡಿತಿದ್ವಿ. ಅವಾಗಿನ ಕತೆ ಹಿಂಗೆ, ಈಗಿನ ಕತೆ ಹಿಂಗೆ.
ಅದೇ ಮತ್ತೆ. ಆಯ್ತಾ ನೀನ್ ವಡೆ? ವಡೆಯಿಂದ ಎಲ್ಲಿಗೋ ಹೊರಟೋಗ್ಬಿಟ್ಟೆ. ಆದ್ವಾ?
ಅದು ತೆಗಿತೀನಿ.
ಹಿಂಗಾದ್ಮೇಲೆ ತೆಗಿಯೋದು.
ವಡೆಯ ಮಾಡಿರಣ್ಣ, ನೀವು ವಡೆಯ ಮಾಡಿರಣ್ಣ ಅಂತ.
ಮಾ.
ಓಯ್.
ತಿನ್ಲ ವಡೆನಾ?
ಅಯ್ಯೋ ತಿನ್ನೆ ತಾಯಿ, ಮಾಡಿರೋದೇ ತಿಂಬಕ್ಕೆ.
ಟೇಸ್ಟ್ ನೋಡ್ಲಾ?
ಮಾಡೋದೇ ತಿಂಬಕ್ಕೆ.
ಮಾಡೋದೇ ತಿಂಬಕ್ಕೆ. ನೀನು ಅಲಸಂದೆ ಕಾಳು ವಡೆ ಹೆಂಗಿದೆ ಅಂತ ನೋಡ್ತೀನಿ.
ಹ್ಞೂ, ತಿನ್ನು.
ಚೆನ್ನಾಗೈತಮ್ಮ.
ಚೆನ್ನಾಗವೆ.
ಸಕ್ಕರೆ ಮಾಡಿದ್ಯಾ?
ಚೆನ್ನಾಗಿರ್ತವೆ ಹೇಳಮ್ಮ. ಹಳಬರು ಮಾಡೋದು ಅಷ್ಟೊಂದು ಸುಲಭ ಸಾಧನೆವಲ್ಲಮ್ಮ. ನಾವು ಅವ್ರ ಕೈ ಕಲ್ತಿರವು, ನೀವು ನಮ್ಮ ಕೈಗಾಡಿ ನೀವು ಅಂತವೇ ಕಲೀರಿ ಅಂತ ಹೇಳೋದು.
ತಿನ್ನೋದ್ರಲ್ಲಿ ಮರ್ತೋಗ್ಬಿಟ್ಟೆ, ಏನು ಹೇಳ್ದಮ್ಮ?
ನೀವು ನಮ್ಮ ಕೈ ಕೆಳಗಾಡಿ ಅಂಥದೇ ಕಲೀರಮ್ಮ ಅಂತ ಹೇಳ್ದೆ.
ಹಳೆ ಅಡುಗೆನೆಲ್ಲ ಕಲ್ತ್ಕೊ, ನೆನಪಿಕ್ಕೋ, ಮುಂದಕ್ಕೆ ಬೇಕಾಗುತ್ತೆ ಅಂತ ಹೇಳ್ತಾ ಇದೀಯ. ಸರಿನಮ್ಮ, ನೀನು ಹೇಳ್ದಂಗೆ ನಾನು ಕೇಳುವೆ. ನಂದು ಎರಡನೇ ವಡೆ.
ಎರಡಾದ್ರೆ ನಾಲ್ಕು ತಿನ್ನು.
ನಿನಗೆ ಬೇಡವೇನಮ್ಮ?
ಅಯ್ಯೋ ನಂಗೋ ತಿನ್ನಮ್ಮ, ಇನ್ನ ಯಾರ ಬಂದ್ರು ಕೊಡ್ಬೋದು. ಏನ್ ಅವಕ್ಕೇನು.
ನಮ್ಮ ಅಪ್ಪಂಗೆ, ನಿನಗೆ. ನಿಮ್ಮನ್ನು ಬಿಟ್ಟು ಹೆಂಗೆ ತಿನ್ನೋದು?
ಅದೇ ಹೇಳಲಿಲ್ವೇ, ಇನ್ನ ಯಾರ ಬಂದ್ರು ಕೊಡೋಣ ತಿನ್ನಮ್ಮ ಅಂದೆ.
ತಿನ್ನಮ್ಮ, ಓ ತಿನ್ನಮ್ಮ, ನೀ ನನ್ನ ಮುದ್ದು ಗುಮ್ಮ. ಹಾಡು ಹೇಳಮ್ಮ.
ನಂಗೆ ಬರತ್ತೆ ಹಾಡು ಹೇಳೋದು.
ನಿನ್ಗೋಸ್ಕರ ಹಾಡು ಹೇಳ ನಾನು.
ನಿನ್ನಂತ ಅಮ್ಮ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಆಹಾ.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ತಂದ ವರವೋ ಇಂದು ನಾನು ಅರಿಯೆನು.
ಆಹಾ.
<laughs> ನಿನ್ನಂತ ಅಮ್ಮ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಆಹಾ.
ಆಹಾ, ಏನದು ಆಹಾ? ನೋಡಿದ್ರಲ್ಲ ನಮ್ಮ
ನೋಡಿದ್ರಲ್ಲ ನಿಮ್ಮ ಅಮ್ಮನ್ನ.
ನೋಡಿದ್ರಲ್ಲ ನಮ್ಮಮ್ಮ ಹೇಗೆ ಮಾಡಿದ್ರು ಅಳಸಂದೆ ಕಾಳು ವಡೆನ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು Nam kade Nota Nam kade uta channel subscribe ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ ನಮ್ಮ ಬರುವಿಕೆಗೆ. ಬಾಯ್.